ಓಹೋ ಬೀಗ್ರು ಬರ್ರಿ ಬೀಗ್ರೆ ಬರ್ರಿ. ನಿಮ್ಮ ದಾರಿನೇ ಕಾಯ್ತಾ ಕೂತಿದ್ಲು ನೋಡಿ ನನ್ನ ಸೊಸೆ. ಹಾಂ, ನಮ್ಮ ಅತ್ತೆವ್ವ ಇನ್ನೂ ಬಂದಿಲ್ಲ, ನಮ್ಮ ಅತ್ತೆವ್ವ ಇನ್ನೂ ಬಂದಿಲ್ಲ, ಏನು ಮಾಡೋದು ಎತ್ ಮಾಡೋದು ಅಂತ. ನೀವು ಇವಾಗ ಬರ್ತಿದ್ದೀರಲ್ಲ ಬೀಗ್ರೆ, ಏ ಬೇಗ ಬರ್ಬೇಕಲ್ವ ಬೀಗ್ರೆ? ನಮ್ಮ ಮನೇಲಿ ಯಾರಿದಾರು ಎತ್ತಿದಾರು ಅನ್ನೋದು ನಿಮಗೂ ಗೊತ್ತು ತಾನೇ. ನನ್ನ ಸೊಸೆ ಮತ್ತು ನನ್ನ ಹೆಂಡ್ರತಿ ನೋಡ್ಬಿಟ್ರೆ ಇನ್ಯಾರೂ ಇಲ್ಲ ನೋಡಿ. ಅಕ್ಕಪಕ್ಕದವರು ಬಂದ್ರ ಹೋದ್ರ ಅಂದಂಗಿರ್ತೈತಿ. ಈಗಿನ ಕಾಲದಲ್ಲಿ ಎಲ್ಲಿ ಮದುವೆಗೆ 3 ದಿನ ನಂಗೆ ಬಂದರು. ಹಾಂ, ನಾವು ಬೇರೆ ಮದುವೆನ ಅರ್ಜೆಂಟ್ ಅರ್ಜೆಂಟಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀವಿ, ಏನು ಮಾಡೋಕ್ಕೈತೈತೆ? ಬನ್ನಿ ಬಿಗ್ರೆ ಬನ್ನಿ.
ಅಯ್ಯೋ ಬಂದಿದ್ದೀನಲ್ಲ ಬೀಗ್ರೆ, ತಡ್ಕಳಿ ತಡ್ಕಳಿ, ಇನ್ನೇನು ಒಳಗೆ ಹೋಗೋದೊಂದೇ ಬಾಕಿ. ಮತ್ತೆ ಏನ್ ನಡೀತೈತೆ ಒಳಗಡೆ? ಏನಾದ್ರೂ ಶಾಸ್ತ್ರ ಮುಗೀತಾ ಏನು? ಹಾಂ, ಬಳೆ ಶಾಸ್ತ್ರ ಅದೆಲ್ಲ ಮುಗ್ದೈತಾ? ಎಂತ ಕತೆ? ವೀಕ್ಷಕರಲ್ಲಿ ಮನವಿ ಫ್ರೆಂಡ್ಸ್, ಯಾಕೆಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸಿಂದ ವಾಯ್ಸು ಅಲ್ಲಿ ಇಲ್ಲಿ ವೇರಿಯೇಷನ್ ಆಗ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಕೇಳ್ಕೊತೀನಿ. ವಾಯ್ಸು ಒಂಥರ ಸ್ವಲ್ಪ ಚೇಂಜ್ ಆಗಿಬಿಟ್ಟೈತೆ. ಬನ್ನಿ ಇವಾಗ ವಿಡಿಯೋನ ಮುಂದುವರ್ಸೋಣ. ತಪ್ಪಾಗಿದ್ರೆ ಕ್ಷಮೆ ಯಾಚಿಸಿ. ಏನು ಬೀಗ್ರೆ, ನೀವು ಕೇಳಬೇಕಾ ನಮ್ಮನ್ನ? ನೀವೇನು ಕೇಳಬೇಕಾಗಿದ್ದಿಲ್ಲ, ಇದು ನಮ್ಮನೆ ಅಂತಾನೆ ಬಂದಿದ್ದೀವಿ ನೋಡಿ. ಒಂದು ಹೆಣ್ಣು ಕೊಟ್ಟ ಮೇಲೆ ಅದು ನಮ್ಮನೆಯೇ ಆಗಿರ್ತೈತಿ. ಹಾಂ, ನಾವಂಗೆಲ್ಲ ಅನ್ಕೊಳ್ಳೋರಲ್ಲ, ಏನು ಮಾಡಿ ಹೋಗಿ ಬರೋರೇ ಜಾಸ್ತಿ ನಾವು. ಅದಕ್ಕೆ ನೋಡಿ ನನ್ನ ಸೊಸೆಂದಿರಿಬ್ರು ಕರ್ಕೊಂಬಂದಿದ್ದೀನಿ. ನಮ್ಮ ಎಲ್ಲೋದ ಅವನು? ಇರಿ ಒಂದು ನಿಮಿಷ. ಲವಾ ದೊಡ್ಡ ಸೊಸೆ ಎಲ್ಲವಾ ನನ್ನ ಕೂಸು? ಇನ್ನೊಂದು ಅವನ ಅಂಗಡಿ ನೋಡ್ದ, ಬುಡು ಬುಡು ಅಂತ ಓಡ್ದ. ಜೊತೆಗೆ ಇನ್ನೊಂದು ಹುಡುಗ ಸಿಕ್ತಾ. ಬಸ್ಸಲ್ಲಿ ಬರ್ಬೇಕಾದ್ರೇ ಫ್ರೆಂಡ್ ಆಗ್ಬಿಟ್ರು. ಅದಕ್ಕೆ ಹೋಗೋಣ ಬರೋ ಹೋಗೋಣ ಬರೋ ಅಂದ್ಕೊಂಡು ಹೋದ. ನಾನು ಕೇಳಿದೆ ಇದೇ ಊರ್ನವನಂತೆ, ಅದಕ್ಕೆ ಹೋಗು ಮಾರಯ್ಯ ಹುಷಾರಾಗಿ ಕರ್ಕೊಂಡು ಬಾ ಅಂತ ಹೇಳ್ದೆ ನೋಡಿ.
ಯೋ ಬೀಗ್ರೆ ಎದ್ರಕೊಬಿಡಿ, ಇದೇ ಊರ್ನವರು ಅಂದರೆ ನಮ್ಮ ಅಕ್ಕಪಕ್ಕದ ಮನೆಯವರೇ ಇರ್ತಾರೆ. ಇಲ್ಲಿ ಕಾಂಡ್ರು ಕಾಟಾಗ ಯಾರು ಇಲ್ಲ ಬಿಡಿ. ಹಂಗೇನಾರು ಇದ್ರೆ ಬಡ್ದು ಭಾಳ ಕಕ್ಕೊಬಿಡ್ತಾರೆ.
ಹಂಗುವೇ ನಮ್ಮ ಸರಲ್ಲಿ ನಾವಿರ್ಬೇಕಲ್ವಾ ಬಿಗ್ರೆ? ಅಯ್ಯಪ್ಪ ಅದೆಲ್ಲ ಆಗಕ್ಕಿಲ್ಲ. ಎಲ್ಲಿ ನಿಮ್ಮ ಹೆಂಡ್ರು ಕಾಣ್ತಾ ಇಲ್ಲ, ನನ್ನ ಸೊಸೆ ಕಾಣಿಸ್ತಾ ಇಲ್ಲ. ಬೀಗ್ರೆ ಚೆನ್ನಾಗಿದ್ದೀರಾ ಬೀಗ್ರೆ? ರೇಖಾ, ಸವಿತಾ, ಜಾನಪುಟಿ ಎಲ್ಲ ಚೆನ್ನಾಗಿದ್ದೀರವಾ?
ಓಹೋ ಹಾಂ, ನೋಡಿ ಬೀಗ್ರೆ, ನಿಮ್ಮನ್ನ ನೆನ್ಸ್ಕೊಂಡಿದ ತಕ್ಷಣ ಬೀಗದ್ಕಿ ಬಂದ್ಬಿಟ್ಲು.
ಏನವ ತಾಯಿ, ಏನವ ಇಟೊಂದು ಬಲು ಪಸಂದ ಚೆನ್ನಾಗಿ ಪಳ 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 ಅಂತ ಹೊಳಿತಾ ಬಿದ್ದಿದ್ಯಾ ನೀನು? ಮದ್ವೆ ಹೆಣ್ಣು ಚೈತ್ರನ? ಹಾ, ಏನಪ್ಪ ಒಂಥರ ಮುದ್ ಮುದ್ದಕ್ ಚಲೋ ಕತ್ತ ಕಾಣಿಸ್ತಿದ್ಯಪ್ಪ. ನನಗಂತೂ ಮೊದ್ಲಿಗಿಂತ ಇವಾಗ ಚಂದ ಕಾಣಿಸ್ತಿದ್ಯಾ ನೋಡ್ ಮತ್ತ. ಏ ಸುಮ್ಮನಿರಿ ಲಕ್ಷ್ಮವ್ವ ಅವರೇ, ಅದು ಯಾಕಂಗಂದಿರಾ? ಏ ಏನಿಲ್ಲ, ಮಾಮೂಲಿ ಥರನೇ ಕಾಣಿಸ್ತಿದ್ದೀನಿ ಅಂತ ನಂಗೆ ಗೊತ್ತು, ಸುಮ್ಮನೆ ಕಾಲೆಳಿತಿದ್ದೀರಪ್ಪ ನೀವು.
ಅಯ್ಯೋ ಲಕ್ಷ್ಮವ್ವ ಹೆಂಗ್ ಕಾಣಿಸ್ತಾವಳ ಅವಳು? ಇದ್ದಂಗೆ ಅವಳಪ್ಪ. ಹಾಂ, ಅದಕ್ಕೆ ಬೇರೆ 1000 ರೂಪಾಯಿ ದಂಡವಾಗಿ ಕೊಟ್ಟು ಕಳ್ಸಿದೀನಿ.
ಏನು 1,000 ರೂಪಾಯಿನಾ? 1,000 ರೂಪಾಯಿ ಅಂತ ಕೊಟ್ಟು ಕಳ್ಸಿದ್ರಿ ಏಂತಕ್ಕೆ? ಹಾ, ಬೆಳಗಾಗಕ? ನನ್ನ ಗಂಡ ಇಲ್ದಾರ್ದರೆ ಒಟ್ಟೂರಿ ನನ್ನ ಮಗ ಎಲ್ಲನ ಹಾಕೊಟ್ಬಿಡ್ತಾವನೆ. ನಾನು ಹೋಗಿ ಪಾರ್ಲರ್ಗೆ ಹೋಗಿ ಚೆನ್ನಾಗಿ ಪಳ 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 ಅಂತ ಹೊಳೆಯೋ ಥರ ಮಾಡ್ಕೊಂಬಂದಿದ್ದೀನಿ ನೋಡು. ಇವನು ತಗಡು ಕಾಣಿಸ್ದಂಗೆ ಕಾಣಿಸ್ತವನೆ, ನಾನು ಪಳ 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 ಅಂತ ಹೊಡಿತಾ ಇದ್ದೀನಿ. ಅದಕ್ಕೆ ನನ್ನ ಮಗನು ಹೊಟ್ಟೆ ಉರಿ, ಸಾನೆ ಹೊಟ್ಟೆ ಉರಿ.
ಏ ಬೀಗ್ರೆ, ಅವ್ರು ಹೇಳ್ತಾರೆ ತಕೊಳ್ಳಿ. ಇದಕ್ಕೆ ಬ್ಯೂಟಿ ಪಾರ್ಲರು, ಬ್ಯೂಟಿ ಪಾರ್ಲರು ಅದಕ್ಕೆ ಹೋಗಿದ್ದೆ. ಅಪರೂಪಕ್ಕೆ ಮನೇಲಿ ಮದುವೆ ನಡೀತೈತಲ್ಲ, ಏನು ಮಾಡೋಣ ಅಂತಾನೆ. ಇನ್ನು ದುರ್ಗವನು ಇಲ್ಲ, ಚೈತ್ರನೂ ಇಲ್ಲ, ಮನೆಯಲ್ಲಿ ಮಾಡೋರು ಯಾರು? ಕೆಲಸ ಮಾಡಿ ಮಾಡಿ ಬಳ್ದು ಗಿಳ್ದು ದುಂಬು ಧೂಳೆಲ್ಲ ತೆಗ್ದು ಎಲ್ಲ ಮಾಡೋಷ್ಟರಲ್ಲಿ ಜೀವ ಹೋಗಿ ಜೀವ ಬಂದಿದೆ. ಎಲ್ಲ ಒಂಥರ ಬಿಸಿಲಿಗೆ ಕಪ್ಪಾಗಿ ಕೂತಿದೆ. ಅದಕ್ಕೆ ಹೋಗಿ ಹಿಂಗೆ ಮಾಡಿಸ್ಕೊಂಬಂದೆ ನೋಡ್ರಿ. ನನ್ನ ಗಂಡಂಗೆ ಸ್ವಲ್ಪ ಸಾನೆ ಹೊಟ್ಟೆ ಊರಿನ ಮನ್ಸ, ಅದಕ್ಕೆ ಅವನು ಬಿಲ್ಡಪ್ ಬಿಲ್ಡಪ್ ಕೊಡ್ತಾವನೆ. ಏ, ಸುಮ್ಮನೆ ನಿಂತ್ಕೊಳಕ್ಕಾಗಲ್ಲ ಈ ಅಪ್ಪನಿಗೆ. ಏ ಹೋಗ್ಲಿ ಬಿಡಪ್ಪ, ಏನಪ್ಪ ಈಗಿನ ಕಾಲದಲ್ಲಿ ಮಾಡಿಸ್ಕೊಳ್ಳೇಬೇಕು. ನಮ್ಮಂಗೆ ಇದ್ದದ ಇವಾಗ ಬಿಸಿಲಿಗೆ ಹೋಗಿ ಕಪ್ಪಗಾಗೋದೇ ಜಾಸ್ತಿ ಕಣಪ್ಪ. ಏನೇನೋ ಆಕಾಶದಲ್ಲೂ ಬದಲಾವಣೆ ಆಯ್ತಾ ಇರ್ತದೆ. ಆ ಬಿಸಿಲು ತಾಪ ತಡ್ಕೊಳಕದ್ದ ಕೆಲಸ ಪಾಪ ಒಬ್ಳೆ ಮಾಡಾಕವಳೆ, ಇನ್ನೇನು ಮತ್ತೆ ಹೋಗ್ಲೇಬೇಕು, ಮಾಡಿಸ್ಕೊಳ್ಳೇಬೇಕು. ಹೆಣ್ಮಕ್ಳು ಅನ್ನೋದು ಆಸೆ ಇದ್ದೇ ಇರ್ತೈತೆ, ಗಂಡು ಮಕ್ಳಿಗೂ ಇರ್ತೈತೆ. ನೀವು ತೋರಿಸ್ಕೊಳ್ಳಲ್ಲ, ನಾವು ತೋರಿಸ್ಕೋತೀವಿ. ಅವ್ರಿಗಿನ್ ಚೆನ್ನಾಗಿ ಕಾಣಿಸ್ಬೇಕು ನಾವು ಅಂತ ಎಲ್ಲ ಆಸೆ ಮಡಗಿರ್ತೀವಪ್ಪ. ಅದನ್ನೆಲ್ಲ ಹೇಳ್ಕೊಳಕೈತದೆ ಪಾಪ. ಬಿಗ್ತಿಯವ್ರೆ, ಏನಿಲ್ಲ ಸುಮ್ಮನೆ ಚೆನ್ನಾಗಿ ಮಾಡಿಕೊಟ್ಟವ್ರೆ. 1000 ರೂಪಾಯಿ ಹೊಸ ಜಾಸ್ತಿ ಆಯ್ತಪ್ಪ, ಒಂಚೂರು 500 ರೂಪಾಯಿ ಕೇಳ್ಬೇಕಿತ್ತು ನೀವು.
ಹಂಗೇಳಿ ಬೇಕಿದ್ಕೆ ಅವ್ರೆ. ಅಲ್ಲ ನೋಡಿ, ನಾನು ಹೇಳ್ದೆ ಒಂದು 200 300 ಆದರೆ ಕೊಟ್ಬಿಡ್ಬೋದು ಕಣೆ. ಅಯ್ಯೋ ದೇವ್ರೇ, 1000 ರೂಪಾಯಿ ಕೇಳ್ತಿದ್ಯಲ್ಲ, 500 ರೂಪಾಯಿ ಕ್ಯಾರೆ ಮಾಡಿಸ್ಕೋಬೇಕಲ್ವೇನೆ ಅಂತ ಹೇಳೋದಕ್ಕೆ, ಇಲ್ಲ ಇಲ್ಲ, ಆ ಕಾಲು ಕೈ ಮುಖ ಆ ಕಣ್ಣು ದುಬ್ಬು ಏನೇನೋ ಮಾಡಿ ಇಕ್ಕವ್ರೆ ಕಣ ಅಂತ ಹೇಳೋದ್ಲು. ಇಲ್ಲ ಅಂದರೆ ಮಾಡ್ಕೊಡಕ್ಕಿಲ್ಲ, ಹಂಗೆ ಹಿಂಗೆ 1000 ರೂಪಾಯಿ ಕೊಟ್ರೆ ಮಾಡ್ಕೊಡ್ದು ಅಂತ ನನ್ನ ಹತ್ರ ಸುಳ್ಳು ಪಳ್ಳು ಹೇಳಿ ಹೋಗಿ ಮಾಡಿಸ್ಕೊಂಬಂದವಳೆ.
ಅಯ್ಯೋ ಪಾಪ ಅಣ್ಣಾರ, ಅದೆಲ್ಲ ಹಳೆ ಕಾಲದಲ್ಲೇ ಆಯಿತು. ಇವಾಗ 1000 ರೂಪಾಯಿ ಕೊಟ್ಟಿದ್ದು ಕಡಿಮೆನೇ. ಅಯ್ಯೋ ಸುಮ್ಕಿರಿ, ನಮ್ಮ ಮದುವೆಗಳಲ್ಲೇ 5000 ರೂಪಾಯಿ 6000 ರೂಪಾಯಿ ಆಗುತ್ತೆ ಕಣ. ಆವಾಗಲೇ ಆಗಿತ್ತು. ಇನ್ನು ಇವಾಗ 1000 ರೂಪಾಯಿ ಆಂಟಿ ಕಡಿಮೆನೇ ಕೊಟ್ಟವ್ರೆ ಪಾಪ. ಇನ್ನು ಚೈತ್ರಂಗೆ ಮಾಡಿಸಿದ್ರಲ್ಲ, ಅವ್ರನ್ನೇ ಕೇಳಬೇಕಿತ್ತು ಅವಾಗ ಎಷ್ಟೆಷ್ಟು ತಗೊಂಡ್ರು ಅಂತ. ಚೈತ್ರನಿಗಾದ್ರೆ ಇನ್ನೂ ಜಾಸ್ತಿನೇ ತಗೊಂಡಿರ್ತಾರೆ ತಗೊಳ್ಳಿ, ಮದುವೆ ಹೆಣ್ಣಲ್ವಾ. ಅದೆಲ್ಲ ಮಾಡಿ ಮಾಡಿ ಇವಾಗ ಒಳ್ಳೆ ಬಿಸ್ನೆಸ್ ಮಾಡ್ಕೊಂಡವ್ರೆ. ಇನ್ನೇನು ಮಾಡೋಕ್ಕದ್ದು, ಎಲ್ಲ ಕಲ್ತ್ಕೊಂಡವ್ರೆ. ಸಿಟಿ ಪುದಿಯ ಇವಾಗೆಲ್ಲ ಮಾಡಿಸಿಲ್ಲ, ಅಯ್ಯೋ ಮದುವೆ ಟೈಮಲ್ಲಿ ಮಾಡಿಸಿಲ್ಲ ಅಂದರೆ ಚೆನ್ನಾಗಿ ಕಾಣಲ್ಲ ಚೆನ್ನಾಗಿ ಕಾಣಲ್ಲ ಅಂತ ಮಾಡಿಸ್ಕೊತಾ ಇರ್ತಾರೆ. ಆಟೆಯ ಕಣಣ್ಣ. ಅಯ್ಯೋ ಬೀಗದ್ಕೆ ಅವ್ರೆ, ಬಾರವ ಲಕ್ಷ್ಮವ್ವ, ನಮ್ಮ ಗಂಡ ಹೇಳ್ತಾನೆ ಅದು ಇದು ಅಂತ. ಒಳಗಡೆ ದುರ್ಗವ್ವ ಚೈತ್ರನ ರೆಡಿ ಮಾಡ್ತಾವಳೆ. ಪೂರ್ತಿ ಚೇಂಜ್ ಮಾಡ್ತೀನಿ ಪೂರ್ತಿ ಚೇಂಜ್ ಮಾಡ್ತೀನಿ ಅಂತ ಕರ್ಕೊಂಡು ರೆಡಿ ಮಾಡ್ಕೊಂಡು ಕರ್ಕೊಂಬತ್ತೀನಿ ಕಣವ ಅರ್ಶಿನ ಶಾಸ್ತ್ರಕ್ಕೆ ಅಂತ ಕೂತವಳೆ. ನೀವು ಬರ್ರಿ ಬರ್ರಿ ಒಳಕ್ಕೆ ಹೋಗಮ್ಮ, ನಮ್ಮದು ಅರ್ಶಿನ ಶಾಸ್ತ್ರ ಏನೇನಾಯ್ತೋ ಅದನ್ನೆಲ್ಲ ಮಾಡೋರಂತೆ ಬನ್ನಿ. ಏ ರೀ ನೀವು ಹೋಗ್ರಿ, ನಿಮ್ಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡೋಗ್ರಿ. ಇನ್ನೇನು ಬೆಳಿಗ್ಗೆ ತಿಂಡಿ ಹೊತ್ತಿಗೆ ಎಲ್ಲ ಸಾಮಾನು ಬರ್ಸಿದ್ದೀರಾ ಹೆಂಗೆ?
ಲಕ್ಷ್ಮವ್ವ, ಬೆಳಗ್ಗೆ ತಿಂಡಿಗೆ ಈ ಇಡ್ಲಿ ಚಟ್ನಿ ವಡೆ ಮಾಡ್ಸೋನು ಅಥವಾ ಉಪ್ಪಿಟ್ಟು ಕೇಸರಿ ಬಾತು ನಮ್ಮ ಥರ ಮಾಡ್ಸೋಣ, ಇಲ್ಲ ಬಿಸಿಬೇಳೆ ಬಾತು ಖಾರ ಪೊಂಗಲು ಚಟ್ನಿ ಮಾಡ್ಸೋಣ ಹೇಳ್ಬಿಡಿ, ಅದನ್ನೇ ಮಾಡ್ಸಿದ್ರಾಯ್ತು.
ಅಯ್ಯೋ ಏನು ಗೌಡ್ರೆ ನೀವು ಹಿಂಗಂತೀರಲ್ಲ, ನನ್ನನ್ನು ಕೇಳ್ತಾ ಇದ್ದೀರಲ್ಲ. ನಿಮ್ಮ ತಂಗಿದು ಮದುವೆ, ನಿಮ್ಗೆ ಹೆಂಗೆ ಅನುಕೂಲ ಆಯ್ತದೋ ಹಂಗೆ ಮಾಡಿಸಿ ಹಾಕ್ರಿ, ಇನ್ನೇನು ಮಾಡೋಕ್ಕಾಗತ್ತೆ?
ಅಯ್ಯೋ ನಿಮ್ಗೆ ಗೊತ್ತಿರ್ತೈತಿ, ಹೇಳಿ ಪರವಾಗಿಲ್ಲ. ನಾವು ಬೇರೆ ನೀವು ಬೇರೆಯಾ, ಎಲ್ಲ ಒಟ್ಟಿಗೆ ಒಂದೇ ಥರ ಇದ್ದೀವಿ. ನೀವು ಹೇಳಿದ್ರೆ ನಾನೇನು ಕೇಳಲ್ವೇ, ಹೇಳ್ರಿ ಬೀಗ್ರೆ.
ಅಯ್ಯೋ ಇಡ್ಲಿನೇ ತಿಂದು ಮಾಡಿಸಿದ್ರೆ ಜೀರ್ಣ ಆಯ್ತೈತೆ. ಇಡ್ಲಿನೂ ದಾಹ, ಈ ಕಡೆ ಉಪ್ಪಿಟ್ಟು ತಿಂದನು ಹಂಗೇನೆ, ಏನು ಮಾಡೋದು? ಹಾಂ, ಬೇರೆ ಏನು ಮಾಡೋಕ್ಕಾಗಲ್ಲ. ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿಸ್ಬಿಡಿ. ಇನ್ನೊಂದು ಸ್ವಲ್ಪ ಖಾರ ಪೊಂಗಲ್ ಮಾಡಿಸ್ಬಿಡಿ ತೆಗೆ. ಖಾರ ಪೊಂಗಲು ಮತ್ತು ಚಟ್ನಿನ. ಇನ್ನೇನು ಮಾಡೋಕ್ಕಾಗುತ್ತೆ? ಇಲ್ಲ ಅಂದರೆ ಇಡ್ಲಿ ಚಟ್ನಿ ಸಾರು ವಡೆ ಮಾಡಿಸ್ಬಿಡಿ, ಜೊತೆಗೆ ಖಾರ ಪೊಂಗಲು ಮಾಡಿಸ್ಬಿಡಿ. ಹೆಂಗಿದ್ರು ಚಟ್ನಿ ಮಾಡಿರ್ತೀವಲ್ಲ, ಈ ಇಡ್ಲಿ ತಿನ್ನೋರು ತಿನ್ಲಿ, ಖಾರ ಪೊಂಗಲ್ ತಿನ್ನೋರು ತಿನ್ಲಿ, ಯಾವುದೋ ಒಂದು ಮಾಡಿಸಿ ಬೀಗ್ರೆ. ಅಯ್ಯೋ, ಅದನ್ನ ಮಾಡಿಸಿ ಇದನ್ನ ಮಾಡಿಸಿ ಎಷ್ಟೊತ್ತು ತಲೆ ಕೆಟ್ಟೋಯ್ತೈತೆ. ಭಟ್ರಿಗೆ ಏನು ಅನುಕೂಲ ಆಗುತ್ತೋ ಅದನ್ನ ಮಾಡಿಸಿ. ಅವ್ರಿಗೆ ಯಾವುದು ಬೇಗ ಬೇಗ ಆಯ್ತದೋ ಆ ಟೈಮ್ಗೆ ಅದನ್ನ ಮಾಡಿಸ್ಬೇಕಲ್ಲ. ಇಡ್ಲಿ ಆದರೆ ನೆನೆ ಹಾಕ್ಬೇಕು, ಎಲ್ಲ ಮಾಡಬೇಕು. ಇಲ್ಲಾಂದರೆ ಬೀಗ್ರೆ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿಸ್ಬಿಟ್ಟು ಖಾರ ಪೊಂಗಲ್ಲು ಚಟ್ನಿ ಮಾಡಿಸ್ಬಿಡಿ, ಸುಮ್ಮನೆ ಆಯ್ತೈತೆ. ಉಪ್ಪಿಟ್ಟಿಗೂ ಚಟ್ನಿ ಆಯ್ತೈತೆ, ಖಾರ ಪೊಂಗಲ್ಗೂ ಚಟ್ನಿ ಆಯ್ತೈತೆ.
ಒಳ್ಳೇದು ಬಿಗ್ರೆ, ನೀವು ಹೇಳಿದ್ಕೆ ನೋಡಿ ಎಷ್ಟು ಅನುಕೂಲ ಆಯಿತು. ಹಂಗೆ ಮಾಡಿಸ್ತೀನಿ, ಹಂಗೆ ಮಾಡಿಸ್ತೀನಿ, ಹಂಗೆ ಮಾಡಿಸಿದ್ರೇ ಸರಿ. ನಮ್ಮ ಜನಗಳೂ ಬರ್ತಾರೆ. ಬೆಳಗ್ಗೆ ತಿಂಡಿ ಹೊತ್ತಿಗೆ ಎಲ್ಲರೂ ಬರ್ತಾರೆ. ಏನು ಹೇಳಿ ಬಿಗ್ರಿ, ಆವಾಗ ಕಾಲದಲ್ಲಿ ಬಂದು ಮಾಡ್ಕೊಡ್ತಿದ್ರಲ್ಲ ಅಕ್ಕಪಕ್ಕದವರು, ಹಂಗೇನು ಮಾಡ್ಕೊಡಲ್ಲ ನೋಡಿ. ನೀವು ನೋಡಿ ಸಂಬಂಧಿಕರಾದರೆ ಒಂಟು ಬಂದಿದ್ದೀರಾ, ಅಕ್ಕಪಕ್ಕದ ಮನೆಯವರು ಬಂದ್ರ ತಿಂದ್ರ ಒಂಟ್ರ ಹೋದ್ರ ಅನ್ನಂಗೆ ಆಗದ ಈ ಕಾಲದಲ್ಲಿ. ಅವ್ರ ಟೈಮ್ಗೆ ಎಲ್ಲಿ ಬರಕದ್ದು? ಅಯ್ಯೋ ಕೇಳಿದ್ರೆ ನನ್ಗೆ ಆ ಕೆಲಸ ಐತೆ ಈ ಕೆಲಸ ಐತೆ ಅಂತ ಎದ್ನೋ ಬಿದ್ನೋ ಅಂತ ಓಡೋಯ್ತಾರೆ. ಅಯ್ಯೋ ನಮ್ಮ ಕಾಲದಲ್ಲಿ ಹಂಗಿಲ್ಲ ಬಿಡ್ರಿ ಬಿಗ್ರೆ. ನಾವು ನೋಡಿ ಆ ಮನೆಯವರು ಈ ಮನೆಯವರು ಹೋಗಿಲ್ಲ ಅಂದರೆ ಮುಂಚ್ಕೋತೀವಿ, ಬರಲೇಬೇಕು ಮಾಡಲೇಬೇಕು ಅಂತ ಕರ್ದು ಕರ್ದು ಬರ್ತಿರ್ತೀವಿ. ಮಾಡೋರು ಯಾರು ಇಲ್ಲ ಅಂತ ಬತ್ತಿದ್ರು. ಆಗಿನ ಕಾಲದಲ್ಲಿ ಈಗಿನ ಕಾಲದಲ್ಲಿ ಯಾರು ಉಣ್ಣೋ ಟೈಮಿಗೆ ಬರ್ತಾರೆ ಒಯ್ತಾರೆ ಆ ಆಟಯ್ಯ.
ಹಾಂ, ಸರಿ ಸರಿ, ಹೋಗು ಕೂಡಪ್ಪ, ಟೈಮ್ ಆಯ್ತೈತಿ. ಅದೇನೇನು ಸಾಮಾನು ತಂದೆ ಹಾಕ್ಬಿಡುತ್ತಿಗೆ, ಬೆಳಗ್ಗೆ ಹೊತ್ತಿಗೆ ಮಾಡ್ಕೊಳ್ಳಿ.
ಸರಿ ಬಿಗ್ರೆ, ನೀವು ಒಳಕ್ಕೆ ಹೋಗಿ ಅದೇನೇನು ಆಯ್ತೈತೋ ನೋಡಿ. ನಮ್ಮ ತಂಗಿಗೆ ಒಂಚೂರು ಹೇಳಿ ಮಾಡಿ ಮಾಡಿಸಿ. ಹಾಂ, ಅವಳಿಗೇನು ಗೊತ್ತಾಗಕ್ಕಿಲ್ಲ, ಮತ್ತು ನನ್ನ ಹೆಂಡ್ರಿಗೂ ಗೊತ್ತಾಗಕ್ಕಿಲ್ಲ. ಸಾನೆ ದುರ್ಗವ್ವ ಇರೋದಕ್ಕೆ ಆತಿವ ಹಂಗೆ ಹಿಂಗೆ ಅಂತಲೇ ಮಾಡಿಸ್ತಾಳೆ.
ನೀವೇನು ತಲೆ ಕೆಡ್ಸ್ಕೊಬೇಡಿ, ನಾವು ನೀವನ್ನೆಲ್ಲ ನಾನು ನೋಡ್ಕೊತೀನಿ ಹೋಗಿ. ಬೀಗ್ರೆ ಬನ್ನಿ, ಅರ್ಶಿನ ಶಾಸ್ತ್ರಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ನನ್ನ ನೀನೇನೋ ದುರ್ಗವ ಬಂದ್ಬಿಟ್ರೆ ಇನ್ನು ಅಕ್ಕಪಕ್ಕದ ಮನೆಯವರು ಕರಿಯಕ್ಕೆ ಹೋಗಿದೆ, ಅವರು ಬರ್ತಾರೆ. ಒಂಚೂರು ಏನಾರ ತಪ್ಪು ಮಾಡಿದ್ರೆ ಒಂಚೂರು ಸರಿ ಮಾಡ್ಯಾರ ಬರ್ರಿ. ಪಾರ್ವಾದಿ ಏನು ಅಂತ ನೋಡ್ಮ. ಏನವಾ? ಹಾಂ ರೇಖಾ, ಎಲ್ಲನೂ ಅದ್ದೂರಿಯಾಗೆ ಮಾಡ್ತಾವ್ರೆ. ಅಪ್ಪ ಸದ್ಯಕ್ಕೆ ಅವಳಿಗಂತೂ ಚೈತ್ರಂಗೆ ಹಳೆ ನೆನಪು ಬಂದಿಲ್ಲ ಅಂದ್ರೆ ಆಟಿಯ ಸಾಕು. ನಾವು ನೋಡು, ನಮ್ಮ ಅಕ್ಕ ತಂಗಿಯವ್ರ ಮದುವೆ ನಡೆಯೋರ್ತಾ ಇದಲ್ಲ, ಆವಾಗ ಬಂದು ಮಾಡ್ತೀವಲ್ಲ, ಹಂಗೆ ಬಂದಿದ್ದೀವಲ್ಲ, ಅವಳು ಮಾಡಿರೋ ತಪ್ಪಿಗೆ ಏನಾರು ತಗೊಂಡು ಹೊಡಿವ ಅಂತ ಅನ್ಸುತ್ತೆ ನೆನ್ಸ್ಕೊಂಡ್ರೆ. ಆದ್ರೆ ಏನು ಮಾಡೋದು, ಸದ್ಯ ಮುಂಡಕ್ಕೆ ಹಳೆ ನೆನಪಿಲ್ವಲ್ಲ, ನನ್ನ ಪುಣ್ಯಕ್ಕೆ ಅದೇ ಸಾಕು. ಹೌದು ಕಣಕ, ಹೌದು. ನೋಡಿ ಬೀಗ್ರೆ, ಹಾಂ ಅವಳು ಆಸೆ ಪಟ್ಟಂತೆ ಹಿಂಗೆ ಅಲಂಕಾರ ಮಾಡಿಸಿದ್ದೀನಿ, ಚಂದ ಐತೆ ಹಿಂಗೆ? ಏ ಸಾಕು ಸಾಕು ತಗೊಳ್ಳಿ. ಇದೇ ಅದ್ದೂರಿಯಾಗೈತೆ, ಚೆನ್ನಾಗೂ ಐತೆ, ಮಾಡಿಸಿದ್ರು ನೋಡಿ. ನಿಮ್ಮ ಯಜಮಾನಪ್ಪ ಒಬ್ಳೆ ತಂಗಿ ಅಲ್ವಾ, ಇನ್ನೇನು ಮತ್ತೆ ಮಾಡ್ಸೇ ಮಾಡಿಸ್ತೀರಾ ಹೆಂಗೊತ್ತಗೆ? ನೋಡಿ ಮತ್ತೆ ಅಪ್ಪಿ ತಪ್ಪಿ ಏನಾದ್ರೂ ನಮ್ಮ ದುರ್ಗವ್ವ ನೀಟಾಗೆ ಹೇಳಿಲ್ಲ ಅಂದಿದ್ರೆ ದುರ್ಗವ್ವನಿಗೂ ಅದೇ ಬೀಳ್ತಿತ್ತು, ಚೈತ್ರನಿಗೂ ಅದೇ ಬೀಳ್ತಿತ್ತು. ಅಯ್ಯೋ ಬೀಗ್ರೆ, ನಾನು ಹೇಳಿದೆ ನನ್ನ ಗಂಡನ್ ತಿನ್ನೋನ್ಗೆ, ಏಳ ಮರೆಯ ಏಳ ಮರ ಫೋನ್ ಹಚ್ಬಿಟ್ಟು ಹೇಳು ಅಂತ ಹೇಳ್ತಿದ್ರು ಕೇಳಿಲ್ಲ. ಏನು ಮಾಡ್ಕೊಂಡು ಸಾಯೋದು? ಚೈತ್ರಕ್ಕ ಬಾ ಬಾ, ನಿಧಾನಕ್ಕೆ ಬಾ.
ದುರ್ಗಾ, ನನ್ನ ಸ್ಪೆಕ್ಸ್ ಇಲ್ದಾನೆ ಒಂಥರ ಕಾಣಿಸ್ತಿದ್ದೀನೇನೋ ಒಂದು ಗೊತ್ತಿಲ್ಲ. ಈ ಡ್ರೆಸ್ಸು ನಂಗೆ ಇಷ್ಟನೇ ಆಗ್ತಾ ಇಲ್ಲ, ತುಂಬ ಭಾರ ಅನಿಸ್ತಿದೆ. ಏ, ನಾನೇನು ದಿನ ಹಾಕೊಂತ ಹೇಳ್ತಿದ್ದೇನು? ಇವಾಗ ಮದುವೆ, ಬಾಯಿ ಮುಚ್ಕೊಂಡು ಇದನ್ನ ಹಾಕೊಂಡು ಬಾ. ಇದೇ ಚೆನ್ನಾಗಿದೆ, ಇದೇ ಚೆನ್ನಾಗಿ ಕಾಣಿಸ್ತಿದೆ, ಲಕ್ಷಣವಾಗಿದೆಯಾ. ತಿಪ್ಪೇಸ್ವಾಮಿಗೆ ಇಷ್ಟ ಆಗಬೇಕೋ ಬೇಡವೋ? ಏ ಇಲ್ಲ ಇಲ್ಲ ಇಲ್ಲ, ಚೆನ್ನಾಗಿ ಕಾಣಬೇಕು, ಚೆನ್ನಾಗಿ ಕಾಣಬೇಕು, ಎಲ್ರಿಗಿಂತ ನಾನೇ ಸೂಪರಾಗಿ ಕಾಣಿಸ್ಬೇಕು. ಮತ್ತೆ ಬಾ ನೀನು, ಅಥವಾ ಜಾಗ ಬಿಡು. ಅಲೇ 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 ಅಲೇ, ಇವಳ ಚೈತ್ರ, ಅಬ್ಬಬ್ಬಬ್ಬಬ್ಬ, ದುರ್ಗವಾ. ಅಥವಾ ಯಾವಾಗ ಬಂದೆ? ಸವಿತಕ, ರೇಖಾಕ? ಅಯ್ಯೋ ದೇವ್ರೆ, ನೆನ್ಸ್ಕೊಂಡೆ ನೆನ್ಸ್ಕೊಂಡೆ, ಎಷ್ಟು ನೆನ್ಸ್ಕೊಂಡೆ ಗೊತ್ತಾ? ಅವಾಗ ಬರ್ತಾರೆ ಇವಾಗ ಬರ್ತಾರೆ ಅಂತ. ಇವಾಗ ಬಂದಿದ್ದೀರಾ? ಹೋಗ್ರಿ, ಎಷ್ಟು ಬೇಜಾರಾಯ್ತಿತ್ತು ನಮ್ಗೊಬ್ಬರೇ ಮಾಡೋದಕ್ಕೆ, ಎಷ್ಟು ಕಷ್ಟ ಆಯ್ತೈತೆ. ಬೇಗ ಬನ್ನಿ ಅಂತ ಹೇಳಿರ್ಲಿಲ್ವ ನಾನು? ಹಾಯ್ ರೇಖಾಕ, ಹಾಯ್ ಸವಿತಾ ಅಕ್ಕ. ಅಜ್ಜಿ ಚೆನ್ನಾಗಿದ್ದೀರಾ? ಹ್ಞೂ ಕಣವ ಚೈತ್ರ, ಚೆನ್ನಾಗಿದ್ದೀವಿ. ಬಾ ಬಾ ಬಾ, ಕುಂದ್ರು ಬಾ, ಒಳ್ಳೆ ಟೈಮ್ ಐತೆ, ಅರ್ಶಿನ ಶಾಸ್ತ್ರ ಮಾಡೋಣ ಹೇಳು. ನಂಗೆಲ್ರವಾ ಅಕ್ಕಪಕ್ಕದ ಮನೆಯವ್ರು ಬಂದಿಲ್ಲ ಇನ್ನುವೇ? ದುರ್ಗವ್ವ, ನೀನ್ ಒಳ್ಳೆ ನೋಡವ, ಚೈತ್ರನೇ ಬದಲಾಯಿಸ್ಬಿಟ್ಟಿದ್ಯಲ್ಲ. ಕವಳು ಕನ್ನಡಕ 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 ಹಾಕಂತಿದ್ಲು. ಇವಾಗ ಕನ್ನಡಕ ಇದ್ದಾನೆ, ಚೆನ್ನಾಗೇ ಕಾಣಿಸ್ತಾವಳೆ ನೋಡು ಮತ್ತ. ಅಯ್ಯೋ ಹತ್ಗೆ, ಇವಾಗ್ಲೂ ಬೇಕು ಅಂತ ಅನಿಸ್ತಿದೆ, ಆದ್ರೆ ಏನ್ ಮಾಡ್ಲಿ? ಇವಳೆ ಕೊಡಲ್ಲ ಅಂದ್ಬಿಟ್ಟು ಕಿತ್ತಿಟ್ಬಿಟ್ಕೊಂಡಿದ್ದಾಳೆ. ನಾನು ಏನ್ ಮಾಡ್ಕೊಳ್ಳಿ? ಅಪ್ಪಿ ತಪ್ಪಿ ಏನಾದ್ರೂ ಆಮೇಲೆ ಕೊಟ್ಟಿಲ್ಲ ಅಂದ್ರೆ ಇವಳಿಗೇನೆ ಹಿಡ್ಕೊಂಡು ಹೊಡಿತೀನಿ. ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.